ಎಲ್ರಿಗೂ ಜೈ ಹಿಂದ್. ನಾನು ನಿಮ್ಮ Santosh bhavikatti. 2003ರೊಳಗ ನಮ್ಮ ಭಾರತ ಸರ್ಕಾರ ಹೊಸ ಪೆನ್ಷನ್ ಕಾಯ್ದೆಯೊಂದನ್ನ ಜಾರಿಗೆ ತಂದು 2003ರ ನಂತರ ಸರ್ಕಾರಿ ಹುದ್ದೆಗಳಿಗೆ ಆಯ್ಕೆಯಾಗುವಂತಹ ಪ್ರತಿಯೊಬ್ಬ ಸರ್ಕಾರಿ ನೌಕರನಿಗೆ ಪೆನ್ಷನ್ ಸಿಗೋದಿಲ್ಲ ಅನ್ನೋ ಕಾಯ್ದೆಯನ್ನ ಜಾರಿಗೊಳಿಸ್ತಾರ. ಇದಾದ್ಮೇಲೆ ನಮ್ಮ ಭಾರತದೊಳಗ ಕೇವಲ ಇಂಡಿಯನ್ ಆರ್ಮ್ಡ್ ಫೋರ್ಸಸ್ ಗಳಿಗೆ ಮಾತ್ರ, ಅಂದ್ರ ಆರ್ಮಿ, ನೇವಿ, ಏರ್ಫೋರ್ಸ್ ಗಳಿಗೆ ಮಾತ್ರ ಈ ಪೆನ್ಷನ್ ಲಾಗು ಇರ್ತೈತಿ. ಇವತ್ತಿಗೂ ಕೂಡ ಲಾಗು ಐತಿ. ಆದ್ರೆ ಗೌರ್ಮೆಂಟ್ ಇವತ್ತಿಗೆ ಈ ಪೆನ್ಷನ್ ಮೇಲೇನು ಕೂಡ ಕಣ್ ಹಾಕೈತಿ. ಹೇಗಾದ್ರೂ ಮಾಡಿ ಇದನ್ನು ಕೂಡ ತೆಗೆದು ಬಿಡಬೇಕು ಅನ್ನುವಂಥದ್ರ ಬಗ್ಗೆ ಯೋಚನೆ ಮಾಡಿ ಸಾಕಷ್ಟು ಬದಲಾವಣೆಗಳನ್ನ ತರಕತ್ತಿದ್ದು ನಿಮಗೂ ಕೂಡ ಗೊತ್ತಾಗಿರ್ಬೋದು. ಇದರ ಹಿಂದಿನ ಕಾರಣ ಏನು ಅಂತಂದ್ರೆ, ಒಬ್ಬ ಸೈನಿಕ ಮಿನಿಮಮ್ 15 ವರ್ಷ ಸರ್ವಿಸ್ ಮಾಡಿ ಪೆನ್ಷನ್ ಹೋದ ಅಂತಂದ್ರೆ ಆತ ಸಾಯೋವರೆಗೂ ಅವನಿಗೆ ಪೆನ್ಷನ್ ಕೊಡಬೇಕು. ಈ ಪೆನ್ಷನ್ ಹಣ ದೇಶದ ಆರ್ಥಿಕ ಸುಭದ್ರತೆಗೆ ಅಡ್ಡಿ ಆಗ್ತತಿ ಅನ್ನೋದರ ನಿಲುವು ಸರ್ಕಾರ. ದೇಶದ ಆರ್ಥಿಕ ಸುಭದ್ರತೆಯನ್ನ ಕಾಪಾಡುವಲ್ಲಿ ತರುವಂತಹ ಕಾನೂನುಗಳು ಪ್ರತಿಯೊಬ್ಬರಿಗೂ ಸರಿಸಮನಾಗಿರಬೇಕು ಅನ್ನೋದೇ ನನ್ನ ವಾದ. ಹೆಂಗಂತಂದ್ರ, ಒಬ್ಬ ಸೈನಿಕನ ಪೆನ್ಷನ್ ಬಗ್ಗೆ ಇಷ್ಟೊಂದು ತಲೆ ಕೆಡಿಸಿಕೊಳ್ಳುತ್ತಿರುವಂತಹ ಸರ್ಕಾರಗಳು, ಒಬ್ಬ ರಾಜಕಾರಣಿ ಒಂದು ಸಲ MP ಆದ್ರ ಆತ ಸಾಯೋವರೆಗೂ ಅವನನ್ನ ಪೆನ್ಷನ್ ಕೊಟ್ಟು ಸಾಕ್ತಾರ. ಅದಷ್ಟೇ ಅಲ್ಲದೆ ಅವ ಎಷ್ಟು ಸಲ MP ಆಗ್ತಾನೋ ಅಷ್ಟು ಇನ್ಕ್ರಿಮೆಂಟ್ಗಳ ಜೊತೆಗೆ ಸಾಕಷ್ಟು ಭತ್ಯೆಗಳನ್ನ ಕೊಟ್ಟು ಅವನನ್ನ ಸಾಕುವಂತ ಕೆಲಸವನ್ನ ಸರ್ಕಾರ ಮಾಡ್ತೈತಿ. ದೇಶದ ರಕ್ಷಣೆ ಅಂತೇಳಿ ಬಂದಾಗ ಎಲ್ಲರಿಗಿಂತ ಮೊದಲು ನಿಲ್ಲುವಂತಹ ಸೈನಿಕ ಇವತ್ತು ಪ್ರತಿ ತಿಂಗಳು ಇನ್ಕಮ್ ಟ್ಯಾಕ್ಸ್ ಮೂಲಕ ಸರ್ಕಾರಕ್ಕೆ ತೆರಿಗೆಯನ್ನ ಕಟ್ತಾನ. ಆದ್ರ ಸಾಯೋವರೆಗೂ ಯಾವುದೇ ತೆರಿಗೆಯನ್ನ ಕಟ್ಟದೆ ರಾಜಕಾರಣಿಗಳು ಐಷಾರಾಮಿ ಜೀವನವನ್ನ ನಡೆಸ್ತಾರ. ಈ ರೀತಿಯ ವೇತನ ತಾರತಮ್ಯದಿಂದಲೇ ನಮ್ಮ ದೇಶ ಇವತ್ತಿಗೂ ಕೂಡ ಮುಂದುವರೆಯುತ್ತಿರುವ ರಾಷ್ಟ್ರವಾಗಿ ಉಳಿದೈತಿ. ಕೊನೆಯದಾಗಿ ಈ ವಿಡಿಯೋದ ಹಿಂದಿನ ಉದ್ದೇಶ ಇಷ್ಟೇ, ದೇಶದ ಆರ್ಥಿಕತೆಯನ್ನ ದೃಷ್ಟಿಯೊಳಗಿಟ್ಕೊಂಡು ರಾಜಕಾರಣಿಗಳಿಗೆ ಕೊಡುತ್ತಿರುವಂತಹ ಪೆನ್ಷನ್ ಅನ್ನ ರದ್ದತಿ ಮಾಡಬೇಕು. ಹಿಂದೆಂದೂ ಕಾಣಲಾರದಂತಹ ಸಾಕಷ್ಟು ಬದಲಾವಣೆಗಳನ್ನ ತಂದಿರೋ ಸರ್ಕಾರಕ್ಕೆ ಈ ಒಂದು ಸಣ್ಣ ಬದಲಾವಣೆ ದೊಡ್ಡದೇನಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಎಲ್ರಿಗೂ ಒಳ್ಳೆಯದಾಗ್ಲಿ. ಜೈ ಹಿಂದ್, ಜೈ ಭಾರತ್.